ಪ್ರತಿಯೊಬ್ಬ ವಿದ್ಯಾರ್ಥಿಗೆ ಮುಂದೆ ಗುರಿ, ಹಿಂದೆ ಗುರು ಇದ್ದರೆ ಯಶಸ್ಸು ಸಾಧ್ಯ. ಅದಕ್ಕಾಗಿ ಎಲ್ಲ ವಿದ್ಯಾರ್ಥಿಗಳು ಛಲ ಬಿಡದೆ ಸತತ ಪ್ರಯತ್ನದಿಂದ ಅಭ್ಯಾಸದಲ್ಲಿ ಕರಗತಗೊಳಿಸಿಕೊಳ್ಳಬೇಕೆಂದು ಕೊಡಗು ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷೆ ಬಿಆರ್ ಸವಿತಾ ರೈ ಕರೆ ನೀಡಿದರು. ಸೋಮವಾರಪೇಟೆ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದ ವತಿಯಿಂದ ತೋಳೂರು ಶೆಟ್ಟಳ್ಳಿ ಗ್ರಾಮದಲ್ಲಿರುವ ಅಂಬೇಡ್ಕರ್ ಬಾಲಕಿಯರ ವಸತಿ ಶಾಲೆಯಲ್ಲಿ ನಡೆದ ಪತ್ರಿಕಾ ದಿನಾಚರಣೆ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ಇಂದಿನ ಸ್ಪರ್ಧಾತ್ಮಕ ಯುಗದಲ್ಲಿ ವಿದ್ಯಾರ್ಥಿಗಳು ಗುರಿ ಇಟ್ಟುಕೊಂಡು ಮುನ್ನಡೆಯಬೇಕು. ವಿದ್ಯಾವಂತರು ಜೀವನದಲ್ಲಿ ತಲೆ ತಗ್ಗಿಸುವ ಪ್ರಮೇಯವೇ ಬರೋದಿಲ್ಲ. ಆದ್ರಿಂದ ಬಾಲ್ಯದಿಂದಲೇ ಓದಿನತ್ತ ಹೆಚ್ಚಿನ ಆಸಕ್ತಿ ತೋರಬೇಕು. ಮಕ್ಕಳಲ್ಲಿ ಸಮಯ ಪ್ರಜ್ಞೆ ಇರಬೇಕು. ಸಮಯವನ್ನು ವ್ಯರ್ಥ ಮಾಡಿದರೆ ಸಾಧನೆಯ ಹಾದಿ ಕಠಿಣವಾಗುತ್ತದೆ. ತಮಗೆ ಆಸಕ್ತಿ ಇರುವ ಕ್ಷೇತ್ರದಲ್ಲಿ ತೊಡಗಿಸಿಕೊಂಡು ಉತ್ತಮ ಭವಿಷ್ಯ ರೂಪಿಸಿಕೊಳ್ಳಬೇಕೆಂದು ಸವಿತಾ ರೈ ತಿಳಿ ಹೇಳಿದರು.
ಯೋಚನೆ ಒಳಗೆ ನಾನು ಬರ್ತಾ ಇದ್ದೆ. ಪುಟಾಣಿ ಮಕ್ಕಳ ಮುದ್ದು ನಗು, ನಿಮ್ಮಗಳ ಆತ್ಮವಿಶ್ವಾಸದ ಮಾತು, ಆ ನಗುವಿನಲ್ಲಿ ತುಂಬಿದಂಥ ಭದ್ರತೆ, ಇದೆಲ್ಲ ನೋಡುವಾಗ ಜೊತೆಗೆ ಈ ಶಾಲೆಗೆ ಬಂದಂಥ ಸಂದರ್ಭದಲ್ಲಿ ಕೈ ಮುಗಿದು ಒಳಗೆ ಬಾ, ಇದು ಜ್ಞಾನ ದೇಗುಲ. ನಿಜಕ್ಕೂ ಇದು ಜ್ಞಾನ ದೇಗುಲ. ಇಲ್ಲಿ ಸಿಗುವಂಥ ಜ್ಞಾನ ನಿಮ್ಮ ಬದುಕಿನುದ್ದಕ್ಕೂ ಹಾಸುಹೊಕ್ಕಾಗಿದೆ, ಹಾಸುಹೊಕ್ಕಾಗಿರ್ತದೆ ಅಂತ. ಯಾಕೆ ಅಂತ ಹೇಳಿದರೆ, ನಾವು ಸಣ್ಣದಲ್ಲಿ ಕಲಿತಂತಹ ವಿದ್ಯೆ ನಮ್ಮ ಬದುಕು ಹೆಮ್ಮರವಾಗಲಿಕ್ಕೆ ಸಾಧ್ಯ ಆಗುತ್ತೆ ಅಂತ. ಸಣ್ಣ ಉದಾಹರಣೆಯನ್ನು ನಿಮ್ಮ ಮುಂದೆ ಇಡಬೇಕು ಅಂತಿದ್ದೇನೆ. ಯಾವುದೋ ಒಂದು ಪ್ರಶಸ್ತಿ ನನ್ನನ್ನು ಅರಸಿ ಬಂದಾಗ ಆ ಪ್ರಶಸ್ತಿಯ ಮೌಲ್ಯ ನನಗೆ ಗೊತ್ತೇ ಆಗಲಿಲ್ಲ. ಆದರೆ ನಾನು ಓದಿದ ಶಾಲೆಯಲ್ಲಿ ನನ್ನ ಗುರುಗಳ ಮುಂದೆ ನನಗೆ ಬಂದ ಪ್ರಶಸ್ತಿಯ ಬಗ್ಗೆ ಗುರುಗಳಾಡಿದ ಮಾತುಗಳನ್ನು ಕೇಳಿ ಆ ಪ್ರಶಸ್ತಿಯ ಮೌಲ್ಯ ಬಹುಶಃ ನನ್ನ ಬದುಕಿನಲ್ಲಿ ಇವತ್ತಿಗೂ ಕೂಡ ಹಾಸುಹೊಕ್ಕಾಗಿದೆ ಅಂತ. ನಮ್ಮ ಈ ವಿದ್ಯಾಭ್ಯಾಸದ ಘಟ್ಟ ಇದು 6ನೇ ತರಗತಿಯಿಂದ SLCವರೆಗೆ ಇದ್ದೀರಾ ಮಕ್ಕಳೇ. ಅದರಲ್ಲೂ SLCಲಿ ಬಂದಂಥ ಮಕ್ಕಳಿಗೆ ತಮ್ಮ ಬದುಕಿನ ಭದ್ರತೆಯ ಅರಿವಾಗಬೇಕು. ಗುರುವಿನ ಶಕ್ತಿ ಮುಂದೆ ನಮ್ಮ ಗುರಿ, ಹಿಂದೆ ಗುರುವಿನ ಆಶೀರ್ವಾದ, ಗುರುವಿನ ಸ್ಪರ್ಶ, ಗುರುವಿನ ಶಕ್ತಿ ಇದಿದ್ದರೆ ಮಾತ್ರ ಯಾವುದೇ ಕೆಲಸವನ್ನು ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಬಹುಶಃ ನಾನು ಪ್ರತಿ ಬಾರಿ ಹೋದಾಗ ಹೇಳ್ತೇನೆ, ನಾನು ಕನ್ನಡ ಮೀಡಿಯಮಲ್ಲಿ ಓದಿದಂಥ ವಿದ್ಯಾರ್ಥಿ ಅಂತ. ಅಲ್ಲಿ ಆಗಲೇ ಮಾತಾಡ್ತಾ ಹೇಳ್ತಾ ಇದ್ರು ನಾವು ಇಂಗ್ಲೀಷ್ ಮೀಡಿಯಂ ಅಂತ. ಅರೆ, ಕನ್ನಡ ಮಾಧ್ಯಮದಲ್ಲಿ ಓದಿದಂಥ ಹೆಣ್ಣು ಮಗಳು ನಾನು. ಕನ್ನಡವನ್ನು ಮತ್ತು ಇಂಗ್ಲೀಷ್ ಭಾಷೆಯನ್ನು ಎರಡನ್ನೂ ಸ್ಪಷ್ಟವಾಗಿ ಅರಗಿಸಿಕೊಳ್ಳಬಲ್ಲಂಥ ಚಾಕಚಾಕ್ಯತೆಯನ್ನು ಕನ್ನಡ ಮೀಡಿಯಂ ಮಕ್ಕಳು ನಾವು ಪಡ್ಕೊಂಡು ಬರ್ತೇವೆ ಅಂತ ಹೇಳೋದು ಒಂದು ರೀತಿಯ ಹೆಮ್ಮೆ ನನಗೆ. ಅರೆ, ಇಂಗ್ಲೀಷ್ ಮಕ್ಕಳದ್ದಾಗೆಲ್ಲ ಯಾಕೆ ನನಗೆ ನನ್ನ ಮಗಳನ್ನ ಗೊತ್ತಿದೆ, ಅವಳಿಗೆ ಕನ್ನಡ ಬಹಳ ಕಷ್ಟ, ನಿಜಕ್ಕೂ ಕನ್ನಡ ಕಷ್ಟ. ವ್ಯಾಕರಣಗಳು, ಸ್ವರಗಳು, ವ್ಯಂಜನಗಳು, ಒತ್ತಕ್ಷರಗಳು ಒಂದ ಎರಡ ಅದನ್ನೆಲ್ಲ ಕಲಿತು ಗಟ್ಟಿಯಾಗಿ ನಾವು ಬರ್ತೇವೆ. ಹಾಗಾಗಿ ಬದುಕಿನ ಆರಂಭದಲ್ಲೇ ನಮಗೆ ಆ ಗಟ್ಟಿತನ ಉದ್ಭವಿಸ್ಕೊಂಡು ಬರುತ್ತೆ ಅಂತ. ಅದರಲ್ಲೂ ಹೆಣ್ಮಕ್ಳು ತಾವಿದ್ದೀರ, ನಾವು ಭಾಳ ಸ್ಟ್ರಾಂಗ್, ತುಂಬ ಸ್ಟ್ರಾಂಗ್. ನಾವು ಎಲ್ಲವನ್ನ ಸಹಿಸುವ, ಸಹಿಸಿಕೊಳ್ಳುವ ಆ ಶಕ್ತಿ ಭಗವಂತ ಕೊಟ್ಟಿದ್ರೆ ಅದು ಹೆಣ್ಣು ಮಕ್ಕಳಿಗೆ ಮಾತ್ರ ಕೊಟ್ಟಿರ್ತಾನೆ ಭಗವಂತ, ಬೇರೆ ಯಾರಿಗೂ ಕೊಡಲಿಕ್ಕೆ ಸಾಧ್ಯ ಇಲ್ಲ.
ನಾನೀಗ ಬರ್ತಾ ಏನೋ ಒಂದು ಮಾತಾಡ್ತಾ ಬರ್ತಾ ಇದ್ವಿ. ಒಂದು ಸೈಡ್ ಕೃಷ್ಣನ ಒಬ್ರು ಕೇಳ್ತಾರಂತೆ, ಕೃಷ್ಣ ನೀನು ದುಃಖದಲ್ಲಿದ್ದಾಗ ಖುಷಿ ಕೊಡುವಂಥದ್ದು, ಖುಷಿಯಲ್ಲಿದ್ದಾಗ ದುಃಖ ಕೊಡುವಂಥದ್ದು ಏನಾದ್ರು ಬರಿ ಕೃಷ್ಣ ಅಂತ. ಆಗ ಕೃಷ್ಣ ಬರಿತಾನಂತೆ, ಈ ಸಮಯ ಕಳೆದು ಹೋಗಿದೆ ಅಂತ, ಈ ಸಮಯ ಕಳೆದು ಹೋಗಿದೆ ಅಂತ. ಒಮ್ಮೆ ನಾವು ಸಮಯನ ಕಳ್ಕೊಂಡ್ಬಿಟ್ರೆ, ಒಮ್ಮೆ ನಮ್ಮ ಬಾಲ್ಯದ ದಿನಚರಿಯನ್ನು, ಬಾಲ್ಯದ ನೆನಪುಗಳನ್ನು ಕಳ್ಕೊಂಡ್ಬಿಟ್ರೆ, ಅಥವಾ ಬಾಲ್ಯದಲ್ಲಿ ನಮ್ಮ ಆಸಕ್ತಿಯನ್ನು ನಾವು ಕಳ್ಕೊಂಡ್ಬಿಟ್ರೆ ಯಾವುದೇ ಕೆಲಸ ಮಾಡಲಿಕ್ಕೆ ಸಾಧ್ಯ ಇಲ್ಲ. ನಾನು ಆರಂಭದಲ್ಲೇ ಹೇಳಿದೆ, ಇದು ಬದುಕಿನ ಭದ್ರತೆ ನಮಗೆ, ನಮ್ಮ ಅಡಿಪಾಯ. ಈ ಅಡಿಪಾಯ ಗಟ್ಟಿ ಇದ್ದರೆ ಮಾತ್ರ ಇಂಥ ದೊಡ್ಡ ಬಿಲ್ಡಿಂಗ್ ಕಟ್ಟಲಿಕ್ಕೆ ಆಗುತ್ತೆ, ದೊಡ್ಡದಾದ ಸಾಧನೆ ಮಾಡಲಿಕ್ಕಾಗುತ್ತೆ. ಅಡಿಪಾಯದಲ್ಲಿ ಯಾವುದೋ ತುಂಟಾಟಕ್ಕೆ, ಮತ್ತೊಂದು ಆಟಕ್ಕೆ ಅಥವಾ ಮನಸ್ಸನ್ನು ವಿಭಜನೆಗೊಳಿಸುವಂಥದ್ದು ಅದಕ್ಕೆ ಹೋಗಬೇಡಿ. ಮನಸ್ಸಿನ ಏಕಾಗ್ರತೆಯನ್ನು ತಗೊಳ್ಬೇಕು.
ಶಾಲಾ ಪ್ರಾಂಶುಪಾಲರಾದ ಚಂದ್ರಶೇಖರ್ ರೆಡ್ಡಿ ಮಾತನಾಡಿ, ಪತ್ರಿಕಾ ಮಾಧ್ಯಮ ಜನರ ಧ್ವನಿಯಾಗಿ ಕೆಲಸ ನಿರ್ವಹಿಸುತ್ತಿವೆ. ಪ್ರಜಾಪ್ರಭುತ್ವದ ನಾಲ್ಕನೇ ಅಂಗವಾಗಿರುವ ಪತ್ರಿಕೋದ್ಯಮ ನಾಗರಿಕತೆಯ ಬೆಳವಣಿಗೆಯಲ್ಲಿ ಪ್ರಮುಖ ಪಾತ್ರ ವಹಿಸುತ್ತದೆ ಎಂದ ಅವರು, ಕೊಡಗಿನ ಪತ್ರಕರ್ತರ ಸೇವೆ ಶ್ಲಾಘನೀಯ ಎಂದು ಹೇಳಿದರು.
ಪತ್ರಿಕಾ ದಿನಾಚರಣೆ ನಮ್ಮ ಕರ್ನಾಟಕದಲ್ಲಿ ಮೊಟ್ಟ ಮೊದಲನೇ ಬಾರಿಗೆ 1843ರಲ್ಲಿ ಮಂಗಳೂರು ಸಮಾಚಾರ ಅನ್ನುವ ಒಂದು ಪಾಕ್ಷಿಕ ಪತ್ರಿಕೆಯು ಪ್ರಾರಂಭದಲ್ಲಿ ಪ್ರಾರಂಭವಾಗುತ್ತೆ. ಹರ್ಮನ್ ರೆವರೆಂಡ್ ಮೋಗ್ಲಿಂಗ್ನವರು ಈ ಒಂದು ಪತ್ರಿಕೆಯನ್ನು ಪ್ರಾರಂಭಿಸ್ತಾರೆ. ಅಂದಿನಿಂದ ಇಂದಿನವರೆಗೂ ಸಹ ಈ ಪತ್ರಿಕೆಗಳು ಜನರ ಧ್ವನಿಯಾಗಿ, ಸಮಾಜದ ಕೈಗನ್ನಡಿಯಾಗಿ ಬಹಳ ವಿಶಿಷ್ಟವಾದಂತಹ ತಮ್ಮದೇ ಆದಂತಹ ಛಾಪನ್ನು ಮೂಡಿಸ್ಕೊಂಡು ಬರ್ತಾ ಇದ್ದಾವೆ. ಅದರಲ್ಲೂ ಪ್ರಮುಖವಾಗಿ ಸ್ವಾತಂತ್ರ್ಯದ ಸಂಗ್ರಾಮದ ಅವಧಿಯಲ್ಲಿ ಹಾಗೂ ಸ್ವಾತಂತ್ರ್ಯದ ನಂತರ ಈ ಒಂದು ಕರ್ನಾಟಕದ ಏಕೀಕರಣದ ಚಳುವಳಿಯಲ್ಲೂ ಸಹ ಈ ಪತ್ರಿಕೆಗಳು ವಹಿಸಿರುವಂತಹ ಪಾತ್ರ ಬಹಳ ವಿಶಿಷ್ಟವಾಗಿರುವಂಥದ್ದು ಮತ್ತು ಬಹಳ ಪ್ರಮುಖವಾಗಿರುವಂಥದ್ದು. ಅಷ್ಟೇ ಅಲ್ಲ, ನಾಗರಿಕತೆಯ ಒಂದು ಬೆಳವಣಿಗೆಯಲ್ಲೂ ಸಹ ಈ ಒಂದು ಪತ್ರಿಕೆಗಳ ಪಾತ್ರ ಬಹಳ ಪ್ರಮುಖವಾಗಿರುವಂಥದ್ದು. ಸಮಾಜದ ಎಲ್ಲ ಅಂಕುಡೊಂಕುಗಳಾಗಿರ್ಬೋದು, ಸಮಾಜದಲ್ಲಿ ನಡೆಯುವಂತಹ ಎಲ್ಲ ಆಗುಹೋಗುಗಳ ಬಗ್ಗೆನೂ ಆಗಿರ್ಬೋದು, ತಮ್ಮದೇ ಆದಂತಹ ವಿಶಿಷ್ಟವಾದಂತಹ ಶೈಲಿನಲ್ಲಿ ಪತ್ರಿಕೆಗಳ ಮೂಲಕ ಜನರಿಗೆ ಸ್ಪಂದಿಸುವಂತಹ ಒಂದು ಬಹಳ ವಿಶಿಷ್ಟವಾದಂತಹ ಒಂದು ಕೆಲಸ ಈ ಒಂದು ಪತ್ರಿಕೆಗಳಿಂದ ಆಗ್ತಾ ಇದ್ದಾವೆ. ಹಾಗೆ ನಮ್ಮ ಪ್ರಜಾಪ್ರಭುತ್ವದ ನಾಲ್ಕನೆಯ ಸ್ತಂಭ ಅಂತಲೇ ಈ ಒಂದು ಪತ್ರಿಕೆಗಳನ್ನ ನಾವು ಕರಿಬೋದು.
ಆ ನಿಟ್ಟಿನಲ್ಲಿ ನಾನು ಈ ಕೊಡಗು ಜಿಲ್ಲೆಗೆ ಬಂದು ಸುಮಾರು ಈಗ 10 ವರ್ಷಗಳಾಗಿದ್ದಾವೆ. ನಾನು ಮೂಲತಃ ಮೈಸೂರು ಜಿಲ್ಲೆಯವನು. ಈ ಕೊಡಗು ಜಿಲ್ಲೆಯಲ್ಲಿ ಬಂದು ನಾನೀಗ ಸುಮಾರು 10 ವರ್ಷಗಳಾಗ್ತಿದೆ. ನಾನು ಸುಮಾರು ಬಸವನಹಳ್ಳಿನಲ್ಲಿ ಅಂದರೆ ಗುಡ್ಡೆ ಹೊಸೂರು ಬಳಿ ಇರುವ ಕುಶಾಲನಗರ ಭಾಗದಲ್ಲಿರುವಂಥ ಬಸವನಹಳ್ಳಿನಲ್ಲಿ ಸುಮಾರು 8 ವರ್ಷಗಳ ಕಾಲ ನಾನು ಪ್ರಾಂಶುಪಾಲರಾಗಿ ಕೆಲಸವನ್ನು ಮಾಡಿದ್ದೀನಿ. ಇಲ್ಲಿ 2 ವರ್ಷಗಳಾಗ್ತಿದ್ದಾವೆ. ನಾನು ಪ್ರಾರಂಭದಲ್ಲಿ ಈ ಹುದ್ದೆಗೆ ಬರೋಕ್ಕಿಂತ ಮುಂಚೆನೂ ಸಹ ನಾನು ಸಬ್ ರಿಜಿಸ್ಟರ್ ಆಫೀಸ್ನಲ್ಲಿ ಕೆಲಸವನ್ನು ಮಾಡ್ತಾಯಿದ್ದೆ. Sub register office, Hunsur sub register ಆಫೀಸಲ್ಲಿ ಕೆಲಸವನ್ನು ಮಾಡ್ತಾಯಿದ್ದೆ. ಆ ಸಂದರ್ಭದಲ್ಲಿ ನಾನು ಹಲವಾರು ಪತ್ರಕರ್ತರನ್ನು ನಾನು ನೋಡಿದ್ದೀನಿ ಮತ್ತು ಬೇರೆ ಬೇರೆ ಭಾಗದಲ್ಲಿ ಹಲವಾರು ಪತ್ರಕರ್ತರನ್ನ ನಾನು ನೋಡಿದ್ದೀನಿ. ಬಟ್ ನಾನು ಕೊಡಗಿನಲ್ಲಿ ಬಂದಂತಹ ಪತ್ರಕರ್ತರು ಬಹಳ ವಿಶಿಷ್ಟವಾದಂತಹ ವ್ಯಕ್ತಿತ್ವವನ್ನು ಒಳಗೊಂಡಿರುವಂತಹ ಪತ್ರಕರ್ತರು ಅಂತ ನಾನು ಬಹಳ ಖುಷಿಯಿಂದ ಹೇಳ್ತಾ ಇದ್ದೀನಿ. ನಾನು ಈಗಲೂ ಸಹ ಬೇರೆ ಜಿಲ್ಲೆಯಲ್ಲಿ ಬೇರೆ ಕೆಲವು ಪ್ರಾಂಶುಪಾಲರುಗಳ ಜೊತೆ ಮಾತಾಡ್ಬೋದು ಅಥವಾ ಬೇರೆ ಬೇರೆ ಜಿಲ್ಲಾ ಮಟ್ಟದ ಕೆಲವು ಅಧಿಕಾರಿಗಳ ಬಳಿ ನಾವು ಮಾತನಾಡ್ಬೋದು. ಕೆಲವು ಭಾಗದಲ್ಲಿರುವಂತಹ ಪತ್ರಕರ್ತರಿಗೂ ಮತ್ತು ನಮ್ಮ ಜಿಲ್ಲೆಯಲ್ಲಿರುವಂತಹ ಪತ್ರಕರ್ತರಿಗೂ ಬಹಳಷ್ಟು ವ್ಯತ್ಯಾಸಗಳಿದ್ದಾವೆ. ಬಹಳ ತಮ್ಮದೇ ಆದಂತಹ ವಿಶಿಷ್ಟವಾದಂತಹ ವ್ಯಕ್ತಿತ್ವವನ್ನು ಒಳಗೊಂಡಿರುವಂಥವ್ರು ನಮ್ಮ ಪತ್ರಕರ್ತರು, ಕೊಡಗು ಜಿಲ್ಲೆಯಲ್ಲಿರುವಂತಹ ಪತ್ರಕರ್ತರು. ಅವರ ಒಂದು.
ಸೋಮವಾರಪೇಟೆ ತಾಲೂಕು ಸಂಘದ ಅಧ್ಯಕ್ಷ ವಿಜಯ್ ಹಾನಗಲ್ ಮಾತನಾಡಿ, ತೋಳೂರು ಶೆಟ್ಟಳ್ಳಿ ಹಿಂದೆ ಕುಗ್ರಾಮವಾಗಿತ್ತು. ಅಂಬೇಡ್ಕರ್ ಬಾಲಕಿಯರ ವಸತಿ ಶಾಲೆ ನಿರ್ಮಾಣಗೊಂಡ ಬಳಿಕ ಇದು ಕುಗ್ರಾಮವಾಗಿ ಉಳಿದಿಲ್ಲ, ಸಮಾಜಕ್ಕೆ ದೀಪಗಳನ್ನು ಸೃಷ್ಟಿ ಮಾಡುವ ವಿದ್ಯಾ ಕೇಂದ್ರವಾಗಿ ಮಾರ್ಪಟ್ಟಿದೆ ಎಂದರು. ಶಾಲಾ ಕಟ್ಟಡ ನಿರ್ಮಾಣ ಕಾಮಗಾರಿ ವಿಳಂಬವಾದಾಗ ಪತ್ರಿಕೆಗಳಲ್ಲಿ ಸುದ್ದಿ ಪ್ರಕಟಿಸುವ ಮೂಲಕ ಆಡಳಿತ ವರ್ಗವನ್ನು ಎಚ್ಚರಿಸುವ ಕೆಲಸ ನಿರಂತರವಾಗಿ ಮಾಡಿದ್ದೇವೆ. ಈ ಶಾಲೆಯ ನಿರ್ಮಾಣದಲ್ಲಿ ಪತ್ರಕರ್ತರ ಪರಿಶ್ರಮವೂ ಇದ್ದು ಸಾರ್ಥಕತೆ ತಂದಿದೆ ಎಂದು ವಿಜಯ್ ಹಾನಗಲ್ ಹೇಳಿದರು.
ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದ ವತಿಯಿಂದ ಪತ್ರಿಕಾ ದಿನಾಚರಣೆಯನ್ನು ಆಚರಣೆ ಮಾಡಬೇಕು ಅಂದ್ಕೊಂಡಾಗ ನಾವು ಈ ಶಾಲೆಯನ್ನು ಆಯ್ಕೆ ಮಾಡಿಕೊಂಡು, ಏನಕ್ಕೆ ಅಂತ ಹೇಳಿದ್ರೆ ಈ ಶಾಲೆ ಇದ್ದ ಸ್ಥಳ ಈ ಹಿಂದೆ ಪ್ರಸಾದ್ ಪ್ರೌಢಶಾಲೆ ಆಗಿತ್ತು. ಸೋಮವಾರಪೇಟೆಗೆ ಡಾಕ್ಟರ್ BR Ambedkar ಬಾಲಕಿಯರ ವಸತಿ ಶಾಲೆ ಸ್ಯಾಂಕ್ಷನ್ ಆದಾಗ ಈ ಪ್ರಸಾದ್ ಪ್ರೌಢಶಾಲೆ ಜಾಗ ಇತ್ತು, ಆದರೆ ಬಿಲ್ಡಿಂಗ್ ಆಗಿರಲಿಲ್ಲ. ಸೊ ತಕ್ಷಣಕ್ಕೆ ಅದನ್ನು ನಮ್ಮ ಫಸ್ಟು BCM hostel ಹತ್ರ ಅದನ್ನು ಮಾಡಿದರು. ಸೊ ಒಂದಿನ ಇದೇ ಥರ ಮಳೆಗಾಲದಲ್ಲಿ ನಮಗೆ ಯಾರೋ ಒಬ್ಬರು ಪೋಷಕರು ಕರೆ ಮಾಡಿದ್ರು, ಆ ಹಾಸ್ಟೆಲಲ್ಲ ಅದು ಒಂಥರ ದೊಡ್ಡಿ ಥರ ಆಗಿದೆ, ಒಂದ್ಸಲಿ ಹೋಗಿ ನೋಡಿ ಅಂತ. ಸೊ ನಾವೆಲ್ಲ ಹೋಗ್ಬೇಕಾದ್ರೆ ಒಂದು ಸಣ್ಣ ಕೊಠಡಿಯಲ್ಲಿ ಮಕ್ಕಳು ಅಲ್ಲೇ ಬೆಡ್ಡು, ಅಲ್ಲೇ ಬ್ಯಾಗು, ಅಲ್ಲೇ ಅವ್ರದ್ದು ಬಟ್ಟೆ ಒಣಗಿ ಹಾಕಿದ್ದು, ಸಣ್ಣ ಸಣ್ಣ ಮಕ್ಕಳು. ನಿಜವಾಗ್ಲೂ ನಮಗೆ ಅವತ್ತು ಹೊಟ್ಟೆ ಉರಿತು. ಏನಕ್ಕೆ ಅಂತ ಹೇಳಿದ್ರೆ ಆವಾಗ ಜಿಲ್ಲಾ ಪಂಚಾಯತಿ ಸ್ಥಾಯಿ ಸಮಿತಿ ಅಧ್ಯಕ್ಷ ಆಗಿದ್ದಂಥವ್ರು ಶ್ರೀಯುತ ಬಾಣ್ ಗಣಪತಿ ಅವರು, ಜಿಲ್ಲಾ ಪಂಚಾಯತಿ ಮೆಂಬರ್ ಆಗಿದ್ದಂಥವ್ರು ಪೂರ್ಣಿಮಾ ಗೋಪಾಲು, ತಾಲೂಕ್ ಪಂಚಾಯತಿ ಮೆಂಬರ್ ಆಗಿದ್ದಂಥವರು ತಂಗಮ್ಮ, ಉಪಾಧ್ಯಕ್ಷರಾದಂಥವರು ಅಭಿಮನ್ಯು ಕುಮಾರ್ ಅವರು. ಸೊ ಅವರು ಅವತ್ತು ಭೇಟಿ ಕೊಡೋದಿತ್ತು. ಸೊ ಅವಾಗ ನಾವು ನೋಡಿದಾಗ ನಿಜವಾಗ್ಲೂ ಬೇಜಾರಾಯಿತು. ಸೊ ಅದ್ರ ಬಗ್ಗೆ ಒಂದು ವರದಿಯನ್ನು ಮಾಡ್ದೋ. ಆಗ ತಕ್ಷಣಕ್ಕೆ ಅವರೆಲ್ಲ ಬಂದು ಅಲ್ಲಿಂದ ನಮ್ಮನ್ನೇ ಕೇಳಿದ್ರು, ಎಲ್ಲಿ ಬೇರೆ ಜಾಗ ಇದೆ ಅಂತ. ಸೊ ಅವಾಗ BEO office ಪಕ್ಕದಲ್ಲಿ ಆ ಬಿಲ್ಡಿಂಗ್ ಒಂದು ಸ್ವಲ್ಪ ಖಾಲಿ ಇತ್ತು. ಸೊ ಆಮೇಲೆ ಅಲ್ಲಿಗೆ ಹೋಗಿ ಅಂತ ಹೇಳಿದ್ಮೇಲೆ MLA ಅವ್ರ ಜೊತೆ ಎಲ್ಲ ಮಾತಾಡಿ ಅಲ್ಲಿಗೆ ಅದನ್ನು ಶಿಫ್ಟ್ ಆಯಿತು.
ಸೊ ಏನಕ್ಕೆ ಹೇಳ್ತೀನಿ ಅಂತ ಹೇಳಿದ್ರೆ, ಈಗ ಬಂದಿರುವ ಮಕ್ಕಳಿಗೆ ಮತ್ತು ಆಲ್ಮೋಸ್ಟ್ ಅಲ್ಲಿ ಶಿಕ್ಷಕರಿಗೂ ಅದ್ರ ಬಗ್ಗೆ ಗೊತ್ತಿರಲಿಕ್ಕಿಲ್ಲ ಅಂತ ನನ್ನ ಭಾವನೆಯಲ್ಲಿ ನಾನು ಹೇಳ್ತಾ ಇದ್ದೀನಿ. ಸೊ ಅಲ್ಲಿ ಸ್ವಲ್ಪ ದೊಡ್ಡ ಬಿಲ್ಡಿಂಗು, ಒಂದಷ್ಟು ಮಕ್ಕಳಿಗೆ ವ್ಯವಸ್ಥೆಗಳಾಗ್ತಾ ಇತ್ತು. ಸೊ ಇಲ್ಲಿ ಬಿಲ್ಡಿಂಗು ಕನ್ಸ್ಟ್ರಕ್ಷನ್ ಲೇಟ್ ಆಗ್ತಾ ಇತ್ತು. ಸೊ ಏನಕ್ಕೆ ಅಂತ ಹೇಳಿದ್ರೆ, ಇಲ್ಲೊಬ್ರು ಪ್ರಿನ್ಸಿಪಲ್ ಇದ್ರು, ಬಸನಗೌಡ ಅಂತ ಯಾರೊಬ್ರು ಹಳೆ ಪ್ರಿನ್ಸಿಪಲ್ ಇದ್ರು. ಸೊ ಅವರೆಲ್ಲ ಪ್ಲ್ಯಾನ್ ಮಾಡಿದ್ರು ಇದನ್ನು ಕುಶಾಲನಗರಕ್ಕೆ ಹಾಕಬೇಕು ಅಂತ. ಸೊ ಅವತ್ತು ಗಟ್ಟಿಯಾಗಿ ನಿಂತಿದ್ದು ಇದೇ ತಾಲೂಕು ಪತ್ರಕರ್ತರ ಸಂಘದ ಎಲ್ಲ ಪತ್ರಕರ್ತರು, ಪ್ಲಸ್ ನಮ್ಮ ಜೊತೆ ಕೈ ಜೋಡಿಸಿದ ಅವತ್ತು ಅಭಿಮನ್ಯು ಕುಮಾರು ಮತ್ತು ತಂಗಮ್ಮ ಅವರು. ನಿಜವಾಗ್ಲೂ ಈ ಶಾಲೆಯಲ್ಲಿ ಉಳ್ಕೊಳ್ಬೇಕು ಅಂತ ತುಂಬ ಅವಾಗ ಹೋರಾಟ ಆಯಿತು. ನಾವು ತುಂಬ MLAಗೂ ತುಂಬ ಪ್ರೆಷರ್ ಹಾಕ್ದೋ, ಸೊ ಆ ಭಾಗದಲ್ಲಿ ಆಗ್ತಾ ಇದೆ ಅಂತ. ಮತ್ತು ಈ ಭಾಗದ ಜನರು ಸಹಿತ ಆಗಾಗ ಬಂದು ಅದನ್ನು ಹೇಳ್ತಿದ್ರು. ಹಾಗಾಗಿ ಇಂಥ ಇದು ಕುಗ್ರಾಮ ಆಗಿತ್ತು. ಆದರೆ ಇಲ್ಲಿಗೆ ಈ ಶಾಲೆ ಬಂದ ಮೇಲೆ ಇದು ಇನ್ನು ಮುಂದೆ ಇದು ಕುಗ್ರಾಮ ಅಂತ ಅನ್ಸ್ಕೊಳಕ್ಕಿಲ್ಲ. ಇದೊಂದು ಇಡೀ ದೇಶಕ್ಕೆ ಮತ್ತು ಸಮಾಜಕ್ಕೆ ಬೆಳಕನ್ನು ನೀಡುವಂತಹ ಒಂದು ದೀಪಗಳನ್ನು ಸೃಷ್ಟಿ ಮಾಡುವಂಥ ಸ್ಥಳವಾಗಿ ಇವತ್ತು ಈ ಅಂಬೇಡ್ಕರ್ ಬಾಲಕಿಯರ ವಸತಿ ಶಾಲೆ ನಿರ್ಮಾಣ ಆಗಿದೆ ಅಂದರೆ ನಿಜವಾಗ್ಲೂ ಅದರಲ್ಲಿ ನಮಗೂ ಒಂದು ಹೆಮ್ಮೆ ಕ್ಷಣ ನನಗೆ ಇವತ್ತು ಆಗ್ತಾ ಇದೆ. ಯಾಕಂದರೆ ಇಲ್ಲಿಗೆ ಆಮೇಲೆ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಕಡಿಮೆ ಆಗಬೇಕಾದಂದ್ರೆ.
ಬೈಟ್. ಶಾಲೆಯ ಮೇಲ್ವಿಚಾರಕ ಶಬರಿಗಿರಿ ಮಾತನಾಡಿ, ಶಾಲೆ ನಿರ್ಮಾಣದಲ್ಲಿ ಸೋಮವಾರಪೇಟೆ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದ ಸಹಕಾರ ಹೆಚ್ಚಿದೆ. ಸಮಸ್ಯೆಗಳನ್ನೆಲ್ಲ ಎದುರಿಸಿ ಶಾಲಾ ಕಟ್ಟಡ ತಲೆ ಎತ್ತಿದ್ದು, ಮಕ್ಕಳಿಗೆ ಉತ್ತಮ ವಿದ್ಯಾಭ್ಯಾಸ ನೀಡಲಾಗ್ತಿದೆ. ಶಾಲೆಯಲ್ಲಿ ಮಕ್ಕಳ ದಾಖಲಾತಿಗೆ ಹೆಚ್ಚಿನ ಒತ್ತಡ ಕಂಡು ಬರ್ತಿದೆ. ಇಲ್ಲಿ ಸಿಬಿಎಸ್ಇ ಪಠ್ಯಕ್ರಮ ತರಲು ಶಾಸಕ ಮಂತರ್ಗೌಡ ಚಿಂತಿಸಿದ್ದಾರೆ ಎಂದು ತಿಳಿಸಿದರು.
ಶ್ರಮಪಟ್ಟಿದ್ದಾರೆ ಅಂತೇಳಿ ಅದು ನಿಜ. ಯಾಕಂದರೆ ನಾವು ಈ ಒಂದು ಹೊಸ ಕಟ್ಟಡಕ್ಕೆ ಬಂದಿದ್ದು ಕೇವಲ ಕಳೆದ ವರ್ಷ ಮಾತ್ರ. ಸುಮಾರು 2020ರಲ್ಲಿ ಗುದ್ದಲಿ ಪೂಜೆ ಆಗಿ ಹಲವಾರು ಕಾರಣಗಳಿಂದ ತಡ ಆಗ್ತಿದ್ದಾಗ ತಮ್ಮ ಪತ್ರಿಕೆಗಳಲ್ಲಿ ಈ ಶಾಲೆಯ ಲೇಖನಗಳನ್ನು ಬರೆದು ಅದನ್ನು ಪ್ರಕಟಿಸಿ ಎಲ್ಲರಿಗೂ ಮನಮುಟ್ಟುವಂತೆ ಅರ್ಥ ಮಾಡಿದಂತಹ ಈ ಒಂದು ತಾಲೂಕು ಪತ್ರಕರ್ತರ ಸಂಘ ನಮ್ಮ ಶಾಲಾ ಪರವಾಗಿ ನಾವು ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತೀವಿ. ಯಾಕಂದರೆ ಆ ಒಂದು ಹಳೆಯ BO ಕಟ್ಟಡದಲ್ಲಿ ನಮ್ಮ ಶಾಲೆ ನಡೀತಿದ್ದಾಗ ಅಲ್ಲಿ ಹಲವಾರು ಸಮಸ್ಯೆಗಳಿದ್ವು. ಮಳೆಗಾಲ ಬಂತಂದ್ರೆ ನಮ್ಮ ಮಕ್ಕಳಿಗೆ ಪಾಠ ಮಾಡಲಿಕ್ಕೆ ಆಗ್ತಿರ್ಲಿಲ್ಲ. ಒಂದು 10-15 ರಜೆ ಕೊಡುವಂಥ ಪರಿಸ್ಥಿತಿ ಬರ್ತಾಯಿತ್ತು. ಆಗ ಪೋಷಕರು ಸಹ ತುಂಬ ಬೇಸರ ಮಾಡ್ಕೊಳ್ತಾಯಿದ್ರು. ಆಗ ನಾವು ಆ ಪೋಷಕರಿಗೆ ನಮ್ಮ ಶಾಲೆಯ ವಾಟ್ಸಪ್ ಗ್ರೂಪ್ ಮುಖಾಂತರ ಈ ಇವರ ಪತ್ರಿಕೆಯ ಲೇಖನಗಳನ್ನು ಅದನ್ನು ಪೋಸ್ಟ್ ಮಾಡಿ ಸಮಾಧಾನ ಮಾಡಿ ಅವರಿಗೆ ಧೈರ್ಯವನ್ನು ಕೊಟ್ಟು, ಅದರಲ್ಲೂ ಮುಖ್ಯವಾಗಿ ಇವರು ಪದೇ ಪದೇ ಹಾಕ್ತಿದ್ರು 25 ಕೋಟಿಯ ಒಂದು ಅತ್ಯಾಧುನಿಕ ಸೌಲಭ್ಯ ಇರುವಂಥ ಒಂದು ಕಟ್ಟಡ ಅಂತೇಳಿ ಅದನ್ನು ಅವರಿಗೆ ಆಸೆಯನ್ನು ಹುಟ್ಟಿಸಿ ಈ ಶಾಲೆ ನಡೆಸುವಂಥ ಪ್ರಯತ್ನನ ಮಾಡ್ತಾ ಇದ್ದೀವಿ. ತುಂಬ ಸಮಸ್ಯೆ ಇತ್ತು. ಮುಖ್ಯವಾಗಿ ನಮ್ಮದು ಬಾಲಕಿಯರ ವಸತಿ ಶಾಲೆ ಹಲವಾರು ಸಮಸ್ಯೆಗಳನ್ನು ಎದುರಿಸಿ ಈಗ ಒಂದು ಭವ್ಯವಾದಂಥ ಕಟ್ಟಡದಲ್ಲಿ ಒಂದು ಉತ್ತಮ ಪರಿಸರದಲ್ಲಿ ನಾವು ಈಗ ವಾಸ ಮಾಡ್ತಾ ಇದ್ದೀವಿ. ಹಾಗಾಗಿ ಈ ಒಂದು ಕಾರ್ಯಕ್ರಮವನ್ನು ಇಲ್ಲಿ ಹಮ್ಮಿಕೊಂಡಿದ್ದಾರೆ. ಜೊತೆಗೆ ನಮಗೆ ನಾವು ಶಾಲೆಯ ಯಾವುದೇ ಕಾರ್ಯಕ್ರಮಗಳನ್ನು ಆಯೋಜಿಸಿ ಅದನ್ನು ವಾಟ್ಸಪ್ ಮುಖಾಂತರ ವೈಯಕ್ತಿಕವಾಗಿ ನಮ್ಮ ಪತ್ರಕರ್ತರಿಗೆ ಅದನ್ನು ಕಳಿಸಿದಾಗ ಅದನ್ನು ಅವರು ತುಂಬ ಖುಷಿಯಿಂದ ಅದನ್ನು ಪ್ರಕಟಿಸಿ ನಮ್ಮ ಶಾಲೆಯ ಒಂದು ಪಬ್ಲಿಸಿಟಿಗೆ ಕಾರಣರಾಗಿದ್ದಾರೆ. ಆ ಕಾರಣಕ್ಕೋಸ್ಕರ ನಮ್ಮ ಶಾಲೆ ಕೆಲವೇ ವರ್ಷಗಳಲ್ಲಿ ತುಂಬ ಹೆಸರನ್ನು ಪಡ್ಕೊಂಡು ಈ ಜೂನ್ ತಿಂಗಳು ಬಂತಂದ್ರೆ ನಮ್ಮ ಪ್ರಿನ್ಸಿಪಾಲ್ಗೆ ತುಂಬ ಒತ್ತಡ ಸೀಟ್ಗೋಸ್ಕರ. ಯಾಕಂದರೆ ಈ ಶಾಲೆ ಚೆನ್ನಾಗಿದೆ, ತುಂಬ ಪ್ರಸಿದ್ಧತೆಯನ್ನು ಪಡ್ಕೊಂಡಿದೆ, ಎಲ್ಲ ಕಡೆಯಿಂದ ಫೋನ್ ಕರೆಗಳು ಜೊತೆಗೆ ಒತ್ತಡಗಳು ಬರುತ್ತೆ. ಈಗಲೂ ಸಹ ನಮ್ಮಲ್ಲಿ ಸೀಟ್ಗೋಸ್ಕರ ತುಂಬ ಒತ್ತಡ ಬರುತ್ತೆ. ಆಮೇಲೆ ಈ ಒಂದು ಶಾಲೆಯ ಕಟ್ಟಡವನ್ನು ನೋಡಿಕೊಂಡು ನಮ್ಮ ಈಗಿನ MLA ಆದಂಥ ಮಂತರ್ಗೌಡ ಸರ್ ಅವರು ಅದನ್ನು CBSE ಮಾಡಬೇಕು ಅಂತೇಳಿ ನಮ್ಮ ಸರ್ಕಾರಕ್ಕೆ ಪ್ರಸ್ತಾವನೆ ಕಳಿಸಿದ್ದಾರೆ. ಹಾಗಾಗಿ ಇವೆಲ್ಲವೂ ಕಾರಣ ನಮ್ಮ ತಾಲೂಕು ಪತ್ರಕರ್ತರ ಸಂಘದಿಂದಾಗಿ, ಅವರ ಪ್ರಕಟಣೆಗಳಿಂದಾಗಿ ನಮ್ಮ ಶಾಲೆಗೆ ಒಳ್ಳೆಯ ಹೆಸರನ್ನು ಬಂತು.
ಕಾರ್ಯಕ್ರಮದಲ್ಲಿ ಸಂಘದ ಪದಾಧಿಕಾರಿಗಳಾದ ವಿಶ್ವಕುಂಬೂರು ಮತ್ತು ಎಸ್ಟಿ ವಿಜೇತ್ ಅವರನ್ನು ಸನ್ಮಾನಿಸಲಾಯಿತು. ಸಂಘದ ಖಜಾಂಚಿ ಬಿಎ ಭಾಸ್ಕರ ಅಧ್ಯಕ್ಷತೆಯಲ್ಲಿ ಪತ್ರಿಕಾ ದಿನಾಚರಣೆ ನಡೆಯಿತು. ಸಂಘದ ಪದಾಧಿಕಾರಿಗಳು, ಶಾಲಾ ಶಿಕ್ಷಕರು ಹಾಗೂ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.